ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಶ್ರೀರಾಮ ಮಂದಿರ ಮತ್ತು ರಾಜಾಜನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಶ್ರೀರಾಮ ಮಂದಿರದ ಬಳಿ ಇರುವ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆ ಬಳಿ ಬಿಜೆಪಿ ಪಕ್ಷ ಮತ್ತು ಚುನಾವಣೆ ಆಯೋಗ ಷಡ್ಯಂತರದ ಮೂಲಕ ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ಖಂಡಿಸಿ ಪ್ರಜಾಪ್ರಭುತ್ವ ಸಂವಿಧಾನ ವಿರೋಧ ನಡೆಗೆ ಜನಜಾಗೃತಿ ಮೂಡಿಸಲು ಸಹಿ ಸಂಗ್ರಹ ಅಭಿಯಾನ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣರವರು ಶ್ರೀಮತಿ ಜಿ ಪದ್ಮಾವತಿ ಹನುಮಂತರಾಯಪ್ಪರವರು ಎನ್ ವೆಂಕಟೇಶ್ ರವರು ಟಿ ಎನ್ ರಾಧಾಕೃಷ್ಣರವರು ಆಪಲ್ ನಾಗರಾಜ್ ಕೃಷ್ಣಮೂರ್ತಿ ಜಿ ಕೃಷ್ಣಮೂರ್ತಿ ಪದ್ಮರಾಜ್ ಮೋಹನ್ ಕುಮಾರ್ ಪಲ್ಲವಿ ಎಲ್ಲ ಸಮಿತಿಗಳ ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರುಗಳು ಕಾಂಗ್ರೆಸ್ ಪಕ್ಷದ ಎಸಿಸಿಯ ನಿರ್ದೇಶನ ಮತ್ತು ರಾಷ್ಟ್ರೀಯ ಆಂದೋಲನವಾಗಿ ಮತಗಳ ನಿಲ್ಲಬೇಕು ಈ ಪ್ರಜಾಪ್ರಭುತ್ವ ಉಳಿಬೇಕು ಆ ರೀತಿಯಾದಂತ ಘೋಷಣೆಯೊಂದಿಗೆ ಇವತ್ತಿನ ಮತಗಳ ನಿಲ್ಲಿಸಬೇಕು ಅನ್ನೋ ಒಕ್ಕರಲ್ಲ ಆ ನಾವೆಲ್ಲರೂ ಕೂಡ ಸಹಿ ನಮ್ಮ ಕಾಂಗ್ರೆಸ್ ಪಕ್ಷ ವತಿಯಿಂದ ಮಾಡ್ತಾ ಇದ್ದೀವಿ ಈ ಒಂದು ಚುನಾವಣಾ ಆಯೋಗ ಏನಿದೆ ಇದನ್ನೆಲ್ಲ ಕೂಡ ಸದ್ಪಡಿಸತಕ್ಕಂಥ ಕೆಲಸನ ಮಾಡಬೇಕು ಈ ಮತಗಳತನ ನಿಲ್ಲಿಸಬೇಕು ಅಂತ ಒತ್ತಾಯವನ್ನು ಮಾಡ್ತೀವಿ ಪ್ರಯೋಜನ ಅಂದ್ರೆ ಪ್ರಜಾತಂತ್ರ ವ್ಯವಸ್ಥೆ ಏನ್ ಪ್ರಯೋಜನ ಪ್ರಜಾತಂತ್ರ ವ್ಯವಸ್ಥೆ ನಾವು ನಾವೊಂದು ಒತ್ತಡವನ್ನ ಒತ್ತಾಯವನ್ನ ಈ ಚುನಾವಣಾ ಮೇಲೆ ತರ್ತಾ ಇದ್ದೀವಿ ಮತಗಳತನ ನಿಲ್ಲಿಸಬೇಕು ಅನ್ನೋಂಥದ್ದು ಮತದಾರ ಪಟ್ಟಿಯನ್ನು ಸರಿಪಡಿಸಬೇಕು ಮತದಾರ ಪಟ್ಟಿಯಲ್ಲಿ ಇಲ್ಲವರ ಹೆಸರು ಈ ಕಳ್ಳರಗಳ ಹೆಸರು ಬೇರೆ ಬೇರೆ ಹೆಸರುಗಳಲ್ಲಿ ಏನು ಈ ಮತಗಳತನ ನಡೀತಾ ಇದೆ ಸಪ್ತಗಿರಿ ಹೆಸರಿನಲ್ಲಿ ಬೇರೆ ಬೇರೆ ಕ್ಷೇತ್ರದವರ ಹೆಸರಲ್ಲಿ ಬೇರೆ ರಾಜ್ಯದವರ ಹೆಸರಲ್ಲಿ ಏನು ಮತದಾರ ಪಟ್ಟಿಗಳ ಹೆಸರುಗಳು ಸೇರ್ಪಡೆಯಾಗಿ ಚುನಾವಣೆ ದಿನ ಬಂದು ಚುನಾವಣೆ ಮಾಡಿ ಹೋಗ್ತಾರೆ ಮತದಾನ ಮಾಡಿ ಹೋಗ್ತಾರೆ ಅದನ್ನು ನಿಲ್ಲಿಸಬೇಕು ಅನ್ನೋಂಥದ್ದೇ ಕಾಂಗ್ರೆಸ್ ಪಕ್ಷದ ಉದ್ದೇಶ ಆ ಕಾರಣಕ್ಕೆ ಇವತ್ತು ಸಹಿ ಸಂಗ್ರಹಣೆಯನ್ನು ಮಾಡಿ ಇಪ್ಪತ್ತೈದು ಕೋಟಿಯಷ್ಟು ಸಹಿಯನ್ನು ಸಂಗ್ರಹಣೆ ಮಾಡಿ ಅದ್ರ ಮುಖಾಂತರ ಈ ಒಂದು ನಮ್ಮ ಚುನಾವಣಾ ಆಯೋಗದ ಮೇಲೆ ಈ ಮತಗಳನ್ನು ಪ್ರಯತ್ನವನ್ನ ಕಾಂಗ್ರೆಸ್ ಪಕ್ಷ ಪಕ್ಷ ಇಡೀ ರಾಷ್ಟ್ರ ಮಟ್ಟದಲ್ಲಿ ಬಹಳ ದೊಡ್ಡ ಮಟ್ಟದ ಆಂದೋಲನವನ್ನ ಮಾಡ್ಕೊಂಡು ಬಂದಿದೆ ಮತ್ತೆ ಪಾದಯಾತ್ರೆ ಮಾಡುದ್ರ ಮೂಲಕ ರ್ಯಾಲಿ ಮಾಡುದ್ರ ಮೂಲಕ ಮತ್ತೆ ದೊಡ್ಡ ಬೃಹತ್ ಒಂದು ಸಮಾವೇಶ ಮಾಡುದ್ರ ಮೂಲಕ ಮತ್ತೆ ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಸಹಿ ಸಂಗ್ರಹಣೆ ಮಾಡುದ್ರ ಮೂಲಕ ಇಡೀ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಇದನ್ನ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಈ ಮತಗಳನ್ನ ತನ್ನವನ್ನು ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದೆ ಹಾಗೆ ಇವತ್ತು ನಮ್ಮ ರಾಜಾಜಿನಗರದಲ್ಲಿ ನಮ್ಮ ಪುಟ್ಟನವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಕೂಡ ನಾವು ಈ ಒಂದು ಕಾರ್ಯಕ್ರಮ